ನಮಸ್ಕಾರ. ಇವತ್ತು ಏನು ಸನಾತನ ಈ ಹಿಂದೂ ಧರ್ಮದ ಇವತ್ತು ಮಹಾ ಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೆ ಉತ್ತರ ಭಾರತದ ಪ್ರಯಾಗರಾಜ್ನಲ್ಲಿ ನಡೀತಾ ಇದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ನಮ್ಮ ಈ ಮೈಸೂರು ಪಕ್ಕದಲ್ಲಿರ್ತಕ್ಕಂಥ ಟಿ ನರಸೀಪುರದಲ್ಲಿ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ ನಡೀತದೆ. ಅಲ್ಲಿ ಕಾವೇರಿ, ಕಪಿಲಾ ಮತ್ತು ಗುಪ್ತಗಾಮಿನಿ ಸ್ಫಟಿಕಾ ನದಿ ಉದ್ಭವವಾಗಿ ತ್ರಿವೇಣಿ ಸಂಗಮ, ಆ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ಥಾನ ಮೂರು ವರ್ಷಕ್ಕೆ ಕುಂಭಮೇಳ ನಡೀತಕ್ಕಂಥದ್ದು ಇದೇ ತಿಂಗಳು ಇವತ್ತು ನಾಳೆ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನಗಳ ಕಾಲ ವಿಶೇಷವಾಗಿ ನಡೀತಾ ಇದೆ. ಆ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಈಗ ಯಾರು ಪಾಪ ಭಕ್ತಾದಿಗಳು ಉತ್ತರ ಭಾರತದ ಪ್ರಯಾಗರಾಜ್ಗೆ ಹೋಗ್ಲಿಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆ ಫ್ಲೈಟ್ ಟಿಕೆಟ್ ಜಾಸ್ತಿ ಅಂತ ಸಮಸ್ಯೆ, ಟ್ರೈನ್ ಟಿಕೆಟ್ ಸಿಗ್ತಾ ಇಲ್ಲ ಅಂತ, ಆಮೇಲೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಟ್ರಾಫಿಕ್ ಜಾಮ್ ಅಂತ ಜನ ಜಾಸ್ತಿ ಇದ್ದಾರೆ, ಕೆಲವರು ಬಡವರಿದ್ದಾರೆ, ಮಧ್ಯಮ ವರ್ಗದ ಜನ ಇದ್ದಾರೆ, ಅವ್ರಿಗೆಲ್ಲ ಕೂಡ ಅನುಕೂಲ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಈ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲೇ ಟಿ ನರಸೀಪುರ ಮೈಸೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಮತ್ತು ಮಂಡ್ಯ ಮಳವಳ್ಳಿಯಿಂದ ಕೂಡ ಒಂದು ಮೂವತ್ತು ಕಿಲೋಮೀಟ್ರ್ ಹತ್ರದಲ್ಲೇ ನಡೀತಾ ಇದೆ. ಈ ಕುಂಭಮೇಳದಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಕೂಡ ಪವಿತ್ರ ಸ್ನಾನ ಮಾಡಿ, ಅಲ್ಲೇ ಗುಂಜ ನರಸಿಂಹಸ್ವಾಮಿ ಇದೆ ಮತ್ತು ಅಗಸ್ತ್ಯೇಶ್ವರನ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ ಇದೆ, ಇವೆಲ್ಲ ಕೂಡ ಮಾಡಿಕೊಂಡು ಬರ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ನಾವೆಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ ಅಂತೇಳಿ ತುಂಬ ಕಷ್ಟ ಬಿದ್ದಿದ್ವಿ, ನೋವು ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವು ಆಗ್ತಾಯಿತ್ತು, ನಾವು ಪ್ರಯಾಗರಾಜ್ಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂತೇಳಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಹತ್ರದಲ್ಲೇ ಇರ್ತಕ್ಕಂಥ ಆ ಒಂದು ಪವಿತ್ರ ಸ್ಥಾನ ಕೂಡ ನಾಳೆ ನಾಡಿದ್ದು ಮೂರು ದಿನಗಳ ಕಾಲ ನಡೀತದೆ. ತಾವು ಕೂಡ ಐದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆ ನಿರೀಕ್ಷೆ ಇದೆ. ಎಲ್ಲ ವ್ಯವಸ್ಥೆನೂ ಕೂಡ ಈಗಾಗಲೇ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಹಾಗಾಗಿ ಯಾರು ಹೋಗ್ಲಿಕ್ಕೆ ಆಗಲಿಲ್ಲ ಅವರೆಲ್ಲ ಕೂಡ ಇದು ನಮ್ಮ ದಕ್ಷಿಣ ಭಾರತದ ಪ್ರಯಾಗರಾಜ್ ಅಂತೇಳಿ ಕೂಡ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ದಯವಿಟ್ಟು ಭಕ್ತಾದಿಗಳು ಹೋಗಿ ಪುಣ್ಯ ಸ್ನಾನನ ಮಾಡ್ಕೊಂಬರ್ಬೋದು. ಸರ್, ನಾವು ನಿನ್ನೆ ಹೋಗಿದ್ವಿ. ತುಂಬ ಅಚ್ಚುಕಟ್ಟಾಗಿ ಎಲ್ಲ ಸ್ವಾಮೀಜಿಗಳೆಲ್ಲ ಬರ್ತಾ ಸ್ನಾನ ಮಾಡ್ತಾರೆ ಅಂತೇಳಿ. ಈಗ ಎಲ್ಲ ಏನು ಪ್ರಯಾಗರಾಜ್ ಸೇಮು ನಮ್ಮ ಉತ್ತರ ಭಾರತ ಏನು ಪ್ರಯಾಗರಾಜ್ ನೋಡಿದ್ದೀವೋ ಅದೇ ರೀತಿ ದಕ್ಷಿಣ ಭಾರತದ ಪ್ರಯಾಗರಾಜನ ಎಲ್ಲ ತುಂಬ ಸ್ನಾನಕ್ಕೆ ವ್ಯವಸ್ಥೆ, ಆ ದಿನಲ್ಲಿ ಕಟ್ಕಟಗಳು ಕಟ್ಟಿರ್ತಕ್ಕಂಥದ್ದು, ಲೈಟಿಂಗ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಎಲ್ಲ ಕೂಡ ಅದೇ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಸರ್.